ಮಧ್ಯ
ಓಂ ರಾಮ್ ಹ್ರೀಂ ಅಂಕುಲ ಸೂರ್ಯರಂ.
ಮುಂದೂ ಪರ್ವತ ಹಿಂದೂ ಪರ್ವತ ಆಗಿದೆ. ಗಿಡಿ ಗಿಡಿಗಿಲು ಸುಂಡಿ ಬೇರೆ. ಇಬ್ರು ನಮಸ್ಕಾರ.
ಎದ್ದೇಳಕ್ಕೆ ನಮಸ್ಕಾರ, ಎದ್ದೇಳಕ್ಕೆ ನಮಸ್ಕಾರ,
ನಮಸ್ಕಾರ.
ರೊಟ್ಟಿ ಯಾಲಕ್ಕಿಯ
ಹಾಗಲ್ವಾ? ಇಬ್ಬರಿಗೂ ಪ್ರತಿ ನಮಸ್ಕಾರ.
ಆ ಹೇಗೆ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಹಾ, ಕೇಳಿದ್ಯಾ? ಇಲ್ಲಿ ಮಂತ್ರವಾದಿಗಳು.
ಹಾ, ಮಂತ್ರದ ನ್ಯಾಯ, ಮಂತ್ರದ ನ್ಯಾಯ.
ಆ ಓ, ಮಂತ್ರವಾದಿಗಳು ನೀವು.
ನ್ಯಾ ನ್ಯಾ
ನಾವು ನಿಮ್ಮನ್ನೇ ಹುಡುಕಿಕೊಂಡು ಬಂದದ್ದು ಸ್ವಾಮಿ.
ನಿಕ್ಕೆ ಮಲಯಾಳಿ ಅರಿಯಿಲ್ಲ, ಕೊರ್ಚೆ ಕೊರ್ಚೆ ಅರಿಯಿಲ್ಲ.
ಆಹಾ, ಸ್ವಲ್ಪ ಸ್ವಲ್ಪ ಬರ್ಲಿಕ್ಕೂ ಇಲ್ಲ.
ಆ
ಹ್ಮ್,
ಅಲ್ಲ, ಕೊರಚರು ನಮ್ ಕಡೆಗಿಲ್ಲ.
ಎಂದ ಅದೆಲ್ಲ ನಿಕ್ಕೆ ಮಲಯಾಳಿ ಅರಿಯಿಲ್ಲಲ್ಲ, ಸ್ವಲ್ಪ ಸ್ವಲ್ಪ ಅರಿಯಿಲ್ಲ, ಕೊರಚೆ ಕೊರಚೆ ಅರಿಯಿಲ್ಲ.
ಕೊರ್ಚ ಕೊರ್ಚ ಇಲ್ಲ ಇಲ್ಲ, ನನ್ಗೆ ಗೊತ್ತಿಲ್ಲ. ಇಲ್ಲ ಇಲ್ಲ.
ಇಲ್ಲಪ್ಪ.
ನೀ ಮಿಂಡಂಡ ಆ ಮಿಂಡನ್ನ
ಏ ಹಿಂದಿಯಲ್ಲಿ ಕರ್ಕೊಂಡು ಬಂದು ಮಿಂಡ್ರು ಸುದ್ದಿ ಎಲ್ಲ ಹೇಳ್ತಾನೆ.
ನಿಕ್ಕೆ ಎಂದಾಯಿ?
ನೀ ಮಿಂಡಂಡ ನಾ ಮಿಂಡಂಡ,
ಆ ನಿಕ್ಕೆ ಮಲಯಾಳಿ ಅರಿಯಿಲ್ಲಲ್ಲೇ, ನೀ ಮಿಂಡಂಡ ಆ ಮಿಂಡನ್ನ.
ಹಾ ಹಾ, ಗೊತ್ತಾಯ್ತು.
ಹಾ ಹಾ ಅದೆಲ್ಲ ನೀ ಅವನಿಗೆ ಮಿಂಡ, ಅವನಿಗೆ ಮಿಂಡ.
ನೀನ್ ಮಿಂಡಾದ್ರೆ ಅವರು ಮಿಂಡ.
ನಾನು ನಿನಗೆ ಹೇಳ್ಬೇಕಂತೆ, ಇವರು ನಮ್ಗೆ ಹೇಳ್ತಾರಂತೆ ಅಲ್ವಾ?
ಆ ಆ ಆ ನಿಕ್ಕೆ ಅರಿಯಲ್ಲೇ
ಇದ್ರ ಅರ್ಥ ಅದೇ ಅಲ್ವಾ? ಹಾ, ಹೌದೌದೌದು.
ನಾನು ಹೇಳಿದ್ದನ್ನ ನೀನು ನಿನಗೆ.
ಹಾ, ಹಾಗೆ ಹಾಗೆ ಹಾಗೆ.
ನಿಕ್ಕೆ ಯಾರ ಎಂದು ಬರುದ್ರ ಯಾವ ಊರ ನಾಡೆ ಅವಡೆ ನಾಡತ್ತಿ ಬೆಳೆ ಅವಡೆ ಬೆಳತ್ತೆ ಕಾಳಾರ ಬೇಡಿಂದ ಎಲ್ಲ ಬೆಳೆದು
ಹಾ, ಇದು ನಾನು ತುಳುನಾಡಿಗೆ ಅಧಿಕಾರಿ.
ಓ ತವಡು ತಿನ್ಲಿಕ್ಕೆ ಬಂದವನ
ತುಳುನಾಡು.
ಓ ತಮಿಳುನಾಡು.
ಹಾ, ಅಲ್ಲಿಯ ಅಧಿಕಾರಿ ಅಪರಾಜಿತ ಅಂದ್ರೆ ನಾನೇ.
ಆ ಎಂದ ಬೇರೆ ಅಪರಂಜಿಯಲ್ಲೇ ಹ ಅಪರಾಜಿತ ನಿತ್ಯಾರ
ಅಪರಾಜಿತ, ಅಪರಂಜಿ ಅಲ್ಲ, ಅಪರಾಜಿತ. ಹೌದೌದು,
ಗಂಧರ್ವಗಿರಿಯ ದೊರೆ.
ಓ ಗಂಧ ಮಾರ್ಲಿಕ್ಕೆ ಬಂದವನ. ಕೇರಳದಲ್ಲಿ ಗಂಧ ಒಳ್ಳೆ ಬೆಲೆ ಉಂಟು.
ಅಲ್ಲಲ್ಲ, ಅದು ಉಂಟು ಕೇಳಿದ್ದೇನೆ.
ಹ ಹಾ
ಮತ್ತೆ ತಂದು ಕೊಟ್ರೆಲ್ಲ ಸಾಗಿಸೋರು ನೀವೇ ಅಂತೆ.
ಹಾ
ಆದ್ರೆ ನಮ್ದು ಅಭ್ಯಾಸ ಇಲ್ಲ, ಏನಿದ್ರು ನಿಮ್ಮಲ್ಲೇ ಇರ್ತೇವೆ.
ಹಾಗೆ ತಕೊಳ್ಳುಂದಾವೆ, ತಂದು ಕೊಡುವವರು ನಿಮ್ಮವರೇ.
ಹ ಹೌದಾ?
ಅದು ಅದಲ್ಲ ಅಲ್ಲಿ ರಾಜಾವು.
ನಾನು ಅದಕ್ಕೆ ಬಂದವ ಗಂಧರ್ವಗಿರಿ. ಹಾ, ರಾಜರಾಜೇಂದ್ರ.
ಆ ಬೇರೆಂದ ರಾಜರಾಜೇಂದ್ರಲ್ಲೇ.
ಹಾ ಹಾ, ಅಯ್ಯೋ ಗೆಳೆಯ.
ಹಾ ನಿಕ್ಕೆಂದ ಬಂದದ? ಇದಕ್ಕೆ ನ್ಯಾಯ ಅರಿಯಿಲ್ಲ.
ನನ್ನ ಸ್ನೇಹಿತ. ಹಾ
ಹಾ ಇದಕ್ಕೆ ನ್ಯಾಯ ಅರಿಯಿಲ್ಲ. ಈ ಪ್ರದೇಶ ಗೊತ್ತಾಯಿ?
ಹಾ
ಪ್ರದೇಶ ತಾಮಶಲಿಯ.
ಹಾ, ಯಾವುದು? ಕಾಂಗ್ರೆಸ್ ಇಲ್ಲೇ.
ಹಾ ಅಲ್ಲಿ ಎಲ್ಲ ಮಂತ್ರವಾದಿ.
ಹಾ ಹಾ,
ಹಾ, ಮಂತ್ರವಾದಿಗಳು.
ಹಾ ನಾವು ಸಾಧನೆ ಮಾಡಿದ ಬಹಳ ಉಂಟು.
ಹೌದು ಹೌದು, ನಿಮ್ಮ ಸಾಧನೆಯನ್ನು ಕೇಳಬೇಕಲ್ಲ.
ಅಂತಿಂತ ಸಾಧನೆ ಅಲ್ಲ, ಒಂದು ದಿವಸ ಎರಡು ದಿವಸ ಸಾಧನೆ ಅಲ್ಲ, ಅದು ಬಹಳ ವರ್ಷ ಸಾಧನೆ ಬೇಕು.
ಯಾವುದು ಸ್ವಾಮಿ ಹೇಳಿ? ಹೌದಾ?
ಹಾ ಮುಟ್ಟು ಮಂಜಳ ಉಚ್ಚಿಷ್ಟ ಪತ್ರದಿ ಕೂತು ಒಟ್ಟು ನಲವತ್ತೆಂಟು ಅಮಾವಾಸ್ಯೆ ಮಧ್ಯರಾತ್ರಿ ಬರೀ ವೆಳ್ಳೆ ಕಟ್ಟಂ ಜಗೆದು ನರಕಪಾಲದಿ ಮದುರೆಯೊಳು ಮಿಂದು ಶವವಸ್ತ್ರ ಧರಿಸಿ ಕಂಡ ಕೂಷ್ಮಾಂಡ ಕುಕ್ಕುಟಾಂಡವೇ ದ್ರವ್ಯವಾಗಿರಿಸಿ ಹಂದಿ ಶರಮಗಳ ನೈ ನಿಕರ್ತಾಯೋ
ಓಹೋ. ಹಾ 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 ಹ್ಮ್ ಹಾ,
ಈ ವರ್ಷಕ್ಕಾಗುವ ಭಾಷೆಯೇ
ನನಗೂ ಅಷ್ಟೇ ಅರ್ಥ ಆಗ್ಲಿಲ್ಲ.
ಗೊತ್ತಾ ಇಲ್ಲ.
ಹಾ ಹಾ
ಮುಟ್ಟು ಮಂಜಳ ಉಚ್ಚಿಷ್ಟ ಪತ್ರದಿ ಕೂತು.
ಹಾ
ಇದೊಂದು ಸ್ವಲ್ಪ ಸ್ವಲ್ಪ
ಹಾ ಗೊತ್ತಾಯ ಗೊತ್ತಾಯಲ್ಲ ಎಂದ?
ಅದೇ ಹೇಳಿದ್ರಲ್ಲ.
ಹಾ ಮುಟ್ಟು ಮಂಜಳ ಉಚ್ಚಿಷ್ಟ ಪತ್ರದಿ ಕೂತು ನಲವತ್ತೆಂಟು ಅಮಾವಾಸ್ಯೆ ಮಧ್ಯರಾತ್ರಿ.
ಹಾ, ಓಹೋ, ಹೌದಾ?
ಹಾ ಬರೀ ವಿಳ್ಳೆ ಕಟ್ಟಂ ಜಗಿದು ಊಟ ಮಾಡಿ ಆಹಾರ ತಿನ್ನಲಿಕ್ಕಿಲ್ಲ, ಬರೀ ವಿಳ್ಳೆ ಕಟ್ಟಂ ಜಗಿದು
ಹ್ಮ್
ಹಾ
ಹ್ಮ್
ನರಕಪಾಲದಿ ಮದುರೆಯಳು ಮಿಂದು.
ಹ್ಮ್
ನರಕಪಾಲದ ಎಂತದ್ದು?
ಹಾ, ತಲೆ ಬುರುಡೆ.
ಮನುಷ್ಯನ ಬುರುಡೆ, ಅದನ್ನೇ ತಂಬಿಗೆ ಆಗಿರಿಸಿ ನರಕಪಾಲದಿ ಮದುರೆಯಳು ಮಿಂದು.
ಹಾ, ಮೀಯುವುದು.
ಎಣ್ಣದಲ್ಲೇ ಮೀಯುವುದು ನಾವು.
ಹಾ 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 ಹಾ, ಗೊತ್ತಾಯ್ತು.
ಹಾ ಕುಡಿಯುವುದಲ್ಲ, ನಾವು ಮೀಯುವುದು.
ಹಾ
ಹಾ ನರಕಪಾಲದಿ ಮದುರೆಯಳು ಮಿಂದು
ಹಾ,
ಇದು
ಶವವಸ್ತ್ರ ಧರಿಸಿ, ಅದು ಹೆಣಕ್ಕೆ ಮುಚ್ಚಿದ ವಸ್ತ್ರವನ್ನು ಅದನ್ನು ಹಾಕಿ
ಹ್ಮ್, ಬಿಳಿ ಬಟ್ಟೆ.
ಹಾ
ದಗ್ಧ ಪ್ರೇತ ಮುಖದ ಚಿತ್ತಾಗ್ನಿ ಮುರಿಸಿ.
ಹಾ
ಹ್ಮ್, ಇದು ಅರ್ಥ ಆಗ್ಲಿಲ್ಲ.
ಅರ್ಥ ಆಗಿಲ್ಲಲ್ಲ? ಈ ಪ್ರೇತ ಉಂಟು ಅರಬೆಂದ ಪ್ರೇಹಣ, ಅರಬಂದ ಹೆಣದ ಬಾಯನ್ನು ಪರಕ್ಕನೆ ಅಗಲಿಸುವುದು.
ಹಾ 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 ಹಾ, ಅದು ಅದೊಂದು ಸಾಧನೆ. ಹೌದು.
ಪರಕ್ಕೆ ಆಗುದಕ್ಕೆ ಕೆಲವಾಗ ಶಬ್ದ ಬರುವುದಿಲ್ಲ, ಅದಕ್ಕೆ ಪರಕ್ಕೆ ಆಗುದು.
ಹಾ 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 ಹಾ
ಆ ಪರಕ್ಕನ್ನು ಅಗಲಿಸಿ ಅದನ್ನೇ ಹೋಮಕುಂಡವಾಗಿರಿಸಿ, ಆ ಕಂಡ ಕೂಷ್ಮಾಂಡ ಕುಕ್ಕುಟ ಅಂಡವೇ ದ್ರವ್ಯವಾಗಿರಿಸಿ.
ಹಾ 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 ಹಾ, ಕೂಷ್ಮಾಂಡ ಗೊತ್ತು.
ಕಂಡ ಕೂಷ್ಮಾಂಡ ಗೊತ್ತುಂಡ? ಆ ಕಂಡ ಕೂಷ್ಮಾಂಡ, ಕಂಡ ಅಂದ್ರೆ ಕುಂಬಳಕಾಯಿ, ಕೂಷ್ಮಾಂಡ ಅಂದ್ರೆ ತುಂಡು ಮಾಡಿದ ಕುಂಬಳಕಾಯಿ, ಕುಕ್ಕುಟ ಅಂಡ ಅಂದ್ರೆ ಕೋಳೆ ಮೊಟ್ಟೆ.
ಹ್ಮ್ ಹ್ಮ್, ಹಾ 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 ಹಾ
ಹಾ ಹಾ ಹಾ ಕೋಳೆ ಮೊಟ್ಟೆ ಬಾಯಲ್ಲಿ ನೀವರ್ಸ್ಕೋ.
ಕೋಳೆಯ ಮೊಟ್ಟೆ. ಹಾ
ಹಾ ಕೋಳಿಯ ಮೊಟ್ಟೆ ಕಂಡ ಕೂಷ್ಮಾಂಡ ಕುಕ್ಕುಟ ಅಂಡ ದ್ರವ್ಯವಾಗಿರಿಸಿ ಹಂದಿ ಶರಮೆಗಳ ನೈ.
ಹಾ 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 ಹಾ
ಹಾ, ಹಂದಿ
ಹಂದಿ ಶರಮೆಗಳ ನೈ.
ಧರ್ಮೇಂದ್ರೆ
ಸರಮೆ ಅಂದ್ರೆ ಹೆಣ್ಣು ನಾಯಿ, ಸಾರಮೆ ಅಂದ್ರೆ ಗಂಡು ನಾಯಿ.
ಓಹೋ, ಹಾ ಹಾ ಹಾ, ಅದು ಗೊತ್ತಾಯ್ತು.
ಹೆಣ್ಣು ನಾಯಿಯ ತುಪ್ಪ, ನೈ ಅಂದ್ರೆ ಹಾ, ಮತ್ತೆ ಗಂಡ ಎಲ್ಲಿ ತುಪ್ಪ ಬರ್ತದೆ ಅಂತ ಹೇಳಿದ್ದಾರೆ ನಿನಗೆ.
ತುಪ್ಪ ತೆಗೆದು ಹೆಣ್ಣು ನಾಯಿ ಆಯ್ತು.
ಹಾ, ಅದನ್ನು ಹಾಕಿ ನಾವು ಹೋಮ ಮಾಡುವುದು.
ಹಾ ಓಹೋ ಹಾ ಹಾ ಹಾ
ಅದರಿಂದ ವಶೀಕರಣ, ನವೀಕರಣ, ಪೀಠೋಪಕರಣ, ಡಾಮರೀಕರಣ,
ಹ್ಮ್ ಹಾ ಅದು ಬೇಕು ಇಲ್ಲ ಕೆಲವು ಕಡೆಗೆ.
ಅದು ಎಲ್ಲ ಅದರೊಳಗೆ ಬಂತು ಅಂತ.
ಓಹೋ ಹೀಗೆ.
ಆ ಎಲ್ಲವನ್ನು ವಶಿ ಮಾಡ್ಕೊಳ್ಳೋದು.
ಹಾ ಹಾ
ಆಮೇಲೆ ಅಷ್ಟೆಲ್ಲ ಆದ ಮೇಲೆ ನಮ್ಮ ಹೋಮ ಸಮಾಪ್ತಿ ಆಗಬೇಕಾ?
ಹಾ
ಪ್ರಧಾನ ದೇವತೆ ಕೊಟ್ಟಿಚ್ಚಾತನುಂಟು.
ಪುಟ್ಟಿ
ಬುದ್ಧಿ ಖ್ಯಾತ ಅಂತ.
ಆ ಅವು ಒಂದು ಬಂದ ಮೇಲೆ ನಮ್ಮ ಹೋಮ ಸಮಾಪ್ತಿ ಆಗ್ತದೆ.
ಹಾ, ನಿಮ್ಮ ಆದಿದೈವ.
ಆ ಹದಿನೆಂಟು ಮೋಹಿನಿ ದೇವ, ಇಪ್ಪತ್ತೆಂಟು ಪ್ರೇತ,
ಹಾ ಹಾ,
ಹ್ಮ್ ಹಾ ಹಾ
ಇದನ್ನೆಲ್ಲ ವಶೀಕರಣ ಮಾಡಿಕೊಂಡು ನಾವು ಏನು ಕೆಲಸ ಮಾಡಿದೇವೋ ಅದಕ್ಕೆಲ್ಲ ಶಾಕಾರಿಯಾಗಿ ಆ ಪ್ರೇತಗಳು ಇರ್ತವೆ.
ಓ, ನಿಮ್ಮ ಆರಾಧ್ಯ ದೈವ.
ಆ ಅಷ್ಟು ಸುಲಭ ಅಲ್ಲ ಅದ.
ಅಯ್ಯೋ ಹಾ
ಎಲ್ಲೇ ನಿಕ್ಕೆ ಎಂದ ಬಂದದ್ದ?
ನನಗೆ ಒಂದು ಪ್ರೇತನ ಕಾಟ.
ನಿಕ್ಕೆ ಎಂದ ಸಮೋಸ? ಆ ನೀ ಕೇಳಬೇಡ, ನಾ ಮಂತ್ರವಾದಿ ಅಲ್ಲೇ,
ಹ,
ಹಾ ನೀವೇ ನೀವೇ ಏ ಅವರು ಹೇಳ್ತಾರಂತೆ.
ನಾನು ತಿಳ್ಕೊಳ್ತೇನೆ. ನೀವು ಹೇಳಿ ನಾನು ತಿಳ್ಕೊಳ್ಳೋದ್ರೆ ನಾನೆಂತ ಮಂತ್ರವಾದಿ
ಅದು ಒಂದು ವಿಷಯ.
ಆ ಸ್ವಾಮಿ, ನೀ ನೀವೇ ಹೇಳ್ಬೇಕು, ನೀವೇ.
ನಿಮಗೇನ್ ಕಾಟ ಕೇಳಿದ್ರೆ ಇಲ್ವೋ?
ಅಲ್ವಾ? ನಾನು ಸರಿ ಪರೀಕ್ಷೆ ಮಾಡ್ತೇನೆ.
ನನಗೆ ಸಮಸ್ಯೆ ಉಂಟು, ಅವನಿಗುಂಟು, ಎಲ್ಲ ಪರೀಕ್ಷೆ ಮಾಡಿ ಸ್ವಾಮಿ.
ಮಾಡ್ತೇನೆ ಮಾಡ್ತೇನೆ. ತಿರ್ಗ ಹಾ ನಿಕ್ಕು ಸಮೋಸೆ ಇಲ್ಲೇ, ನಿಕ್ಕು ಸಮೋಸೆ ಇಲ್ಲೇ, ಇಲ್ಲ ಇಲ್ಲ.
ಹಾ ಓ, ನಂಗೆ ಸಮಸ್ಯೆ ಇಲ್ಲ
ಅಲ್ಲ, ಇವನ್ ನೋಡ್ರೆ ಅನುಮಾನ ಕಳ್ಳ ನರಿ ಮಾಡದೆ ಮಾಡ್ತಿದ್ದ ಅವಾಗ. ಓಂ ರಾಮ್ ಹ್ರೀಂ ಲಬೇ.
ಸ್ವಾಮಿ. ನನ್ನ ಗೆಳೆಯ ಸಮಸ್ಯೆ ಉಂಟಾ?
ನನಗೂ ನಡುಕ ಶುರುವಾಯ್ತು.
ನಿಕ್ಕ ಸಮೋಸ ಉಂಟು, ನಿಕ್ಕ ಸಮೋಸ ದೊಡ್ಡ
ಹಾ
ಸಮಸ್ಯೆ ಉಂಟು,
ಸಮಸ್ಯೆ ಉಂಟು.
ದೊಡ್ಡ ಸಮೋಸೆಯೂ ಉಂಟು.
ಅದಕ್ಕೆ ಬಂದಿತ್ತು.
ಒಂದು ಹೆಣ್ಣನ್ನು ನೀನು ಸುಟ್ಟು ಕೊಂದಿತ್ತಲ್ಲ,
ಹಾ ಹೌದು
ಅದು ಗೊತ್ತಾಯ್ತಾ?
ಆ ಹೆಣ್ಣಿನ ಪ್ರೇತವನ್ನು ಕಾಡ್ತಾ ಉಂಟಲ್ಲ, ಆ ಈಗ ಏನಾಗ್ಬೇಕು ಅದಕ್ಕ?
ಹೌದು ಸ್ವಾಮಿ. ಹಾ, ಈಗ ಅದು ಉಚ್ಚಾಟನೆ ಆಗಬೇಕು. ಹಾ
ಭೂಪರ ಬಿಡು ಚಿಂತೆ, ಭೂಪ ಬಿಡು ಚಿಂತೆ, ಬಿಡು ಬಿಡು ಬಿಡು. ಭೂಪರ ಬಿಡು ಬಿಡು ಚಿಂತೆ, ಈ ಕ್ಷಣ ಪ್ರೇತೋಚ್ಚಾಟಿಸುವೆ, ಪ್ರೇತೋಚ್ಚಾಟಿಸುವೆ. ಭೂಪರ ಬಿಡು ಬಿಡು ಚಿಂತೆ, ಈ ಕ್ಷಣ ಪ್ರೇತೋಚ್ಚಾಟಿಸುವೆ.
ಸ್ವಾಮಿ.
ಅರೇ ಮಹಾರಾಜ,
ಹಾ ಬಾರ ಬಾರ.
ಸ್ವಾಮಿ,
ನಿಕ್ಕ ಬೆದರಬೇಡ,
ಹಾ,
ಇದ್ರ ಬೇಡ,
ನಿಕ್ಕೆ ಬೆದರಬೇಡ.
ಹೆದರಬೇಡ ಹೆದರಬೇಡ.
ಹೆದರುವುದು ಬೇಡ.
ನಾ ಇಲ್ಲ,
ಹಾ, ನಾನಿದ್ದೇನೆ ಅಂತ ಹೇಳು.
ನಾಯಿ
ನಾ ಇಲ್ಲ.
ಹಾ, ನೀನಿದ್ದೀರಿ.
ಎಂದ ಪ್ರೇತ ಆಗಲಿ ಆ ಪ್ರೇತವನ್ನ ಆ ಉಚ್ಚಾಟಿಸ್ತೆ.
ಹಾ ಹಾ, ಮಾಡುಪಕಾರ
ಹೌದಾ?
ಆ ಒಂದು
ಹಾ
ಏನು?
ಇಲ್ಲಿ ಅಲ್ಲ, ಆ ಪ್ರೇತ ತುಷ್ಟ ಸ್ಥಳ ಯಾವುದು?
ಹಾ
ಹಾ,
ಹಾ,
ಅರಮನೆಗೆ ಹೋಗ್ಬೇಕು.
ಹೌದಾ?
ಹೌದು, ಅವನ ಮನೆ.
ಹೋಗುವ ಮೊದಲು
ಹಾ
ಹಾ ಹಾ
ಒಂದು ಹೋಮ ಆಗ್ಬೇಕು.
ಸರಿ,
ಆ ನೀಚ ಹೋಮ,
ಹಾ,
ನೀಚ ಹೋಮ.
ಆ
ಹಾ
ಏನೇನೆಲ್ಲ ಆಗ್ಬೇಕು ಹೇಳಿ.
ನೀಚ ಹೋಮ ಸಲಕರಣೆ ಬೇಕು,
ಹಾ,
ಹಾ,
ಬಹಳ ಬೇಕದು.
ಹೇಳಿ ಸ್ವಾಮಿ, ವ್ಯವಸ್ಥೆ ಮಾಡ್ತೇವೆ.
ಎಲ್ಲ ನೀವು ತಯಾರು ಮಾಡಿಕೊಡ್ಬೇಕು. ಹದಿನೆಂಟು ಕುಂಬಳಕಾಯಿ, ಇಪ್ಪತ್ತೆಂಟು ತೆಂಗಿನಕಾಯಿ.
ಹದಿನೆಂಟು ಕುಂಬಳಕಾಯಿ, ತೆಂಗಿನಕಾಯಿ,
ಅಲ್ಲ ಅಷ್ಟರೊಳಗೆ ಹಾ ಭಾಳ ಕಡಿಮೆ ಎಲ್ಲ ಆಯ್ತು.
ಹಾ ಹೌದು, ಹಾ ಇನ್ನೂ ಉಂಟು, ಅಷ್ಟೇ
ಹಾ ಹಾ
ಇನ್ನು ಉಂಟು ಮಹಾರಾಯ.
ಅಲ್ಲ. ಹಾ ಆಮೇಲೆ ನೂರೈವತ್ತು ಗೊಂಕರ ಕಪ್ಪೆ,
ಹಾ
ಮುನ್ನೂರ ಎಪ್ಪತ್ತೈದು ಮರಿ ಕಪ್ಪೆ, ಏಳ್ನೂರ ಇಪ್ಪತ್ತೈದು ಕ್ಯಾರೆ ಹಾವು, ಎರಡು ಹೆಬ್ಬಾವು, ನಾಲ್ಕು ಕುದುರಾಳಾವು, ಏಳ್ನೂರ ಎಪ್ಪತ್ತೇಳು ದೊಡ್ಡ ಜಾತಿಯ ಸೊಳ್ಳೆ.
ಹಾ ಹ್ಮ್,
ಸೊಳ್ಳೆ ಹಿಡಿಯುವಾಗ ಸೊಳ್ಳೆ ಕಾಲು ಮುರಿಬಾರದು.
ಸೊಳ್ಳೆ ಒಂದು ತಾವೇ ಹಿಡ್ಕೊಟ್ರೆ
ಸ್ವಾಮಿ, ಉಳಿದದ್ದೆಲ್ಲ ಯಾರಿಂದಾದ್ರೂ ಮಾಡಿಸುವ ಹಿಡಿಸುವ
ಅಷ್ಟೇ ಅಲ್ಲ, ಎರಡು ಗರ್ಭಿಣಿ ಪಕ್ಕಿ ಕುನ್ನಿ.
ಹಾ
ಅದನ್ನು ಹುಡುಕುವ ಕೆಲಸ ಆಯ್ತು ನಮ್ಗೆ ಇಬ್ಬರಿಗೆ.
ಹಾ ಇದೆಲ್ಲ ಬೇಕು.
ನೋಡುವ, ಎಲ್ಲ ಕಳಿಸುವ ಕಳಿಸುವ. ಹಾ
ಅದನ್ನೆಲ್ಲ ನಾವು ತಯಾರು ಮಾಡಿಕೊಂಡು ನೀಚ ಹೋಮ ಮಾಡಿದ ಮೇಲೆ ಅದು ಗುಚ್ಚಾಟ ಸರಿ ಆಗ್ತದೆ.
ಸರಿ ಸರಿ.
ಹಾ ಇದೆಲ್ಲ ತಯಾರಿ ಮಾಡ್ಕೊಂಡು ಬರ್ತೇನೆ.
ಹಾ,
ಹೌದಾ?
ಹೌದು,
ಆ ವ್ಯವಸ್ಥೆ ಎಲ್ಲ ಮಾಡಿ.
ಮಾಡ್ಕೊಡ್ತೇವೆ ಮಾಡ್ಕೊಡ್ತೇವೆ ಮಾಡ್ಕೊಡ್ತೇವೆ.
ಹೌದಲ್ಲ?
ಹಾಗಿದ್ರೆ
ಯಾವುದಕ್ಕೂ ಹೆಣ್ಣು ತುಟ್ಟ ಸ್ಥಳ ಯಾವುದು?
ಹಾ, ಅರಮನೆ ಅಲ್ಲಿಗೆ ಹೋಗು.
ಅಲ್ಲಿ ಹೋಗ್ಬೇಕು.
ಬನ್ನಿ ಬನ್ನಿ.
ಓ ಬೋ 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 ಬೋ.
ಹೇಳ ಹೇಳ ಅರಮನೆ ಸ್ವಾಮಿ.
ಎಂತ ಕೊಟ್ಟಿಗೆ, ಎಂತ ಕೊಟ್ಟಿಗೆ,
ಬಾರ
ಎಂತ ಎಂತ ಕೊಟ್ಟಿಗೆ?
ಕೊಟ್ಟಿಗೆ
ಒಟ್ಟಿಗೆ
ಕೊಟ್ಟಿಗೆ
ಆ ಅದಲ್ಲ, ನಿಮ್ದು ಅರಮನೆ ಅಲ್ಲ,
ಅರಮನೆ ಅರಮನೆ.
ಹಾ
ನಮ್ಮ ಭಾಷೆಯಲ್ಲಿ ಕೊಟ್ಟಾರಂ, ಅರಮನೆಗೆ ಕೊಟ್ಟಾರಂ ಅಂತ ಹೇಳುದು.
ಹಾ, ಕೊಟ್ಟಾರ.
ಹಾ ಹಾ ಹಾ,
ಆ ರಮ್ ಬಿಟ್ಟಿತ್ತಲ್ಲ, ಅದಕ್ಕೆ ಬರೀ ಕೊಟ್ಟಿಗೆ ಆಯ್ತು.
ಓ, ಬಿಟ್ರಿ. ಹಾ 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 ಹಾ,
ಹಾ ಇರ್ಲಿ, ಎಣ್ಣೆ ತುಟ್ಟ ಸ್ಥಳ ನೋಡ್ಬೇಕಲ್ಲ, ನೋಡ್ತೇನೆ ಸ್ವಲ್ಪ ಬರೀ.
ಈ ಕಡೆ ಬರೋ
ನೀನು ಕೂತ್ಕೊಂಡು ನೋಡಿಲ್ಲ ಹಾಗೆ
ಹಾಗೆ ಆಗದೆ ಹೋದ್ರಲ್ಲ
ಸಮಸ್ತ ಬಗ್ಗೆ ಗೊತ್ತಾಗ.
ಅಲ್ಲಿ ಇದು ಎದುರಿದ್ದಲ್ಲ ನೀನು, ನಿಂತ್ಕೊಂಡು ನಡ್ಕೂತ್ ಬೇಡ, ನೀನು ಅಲ್ಲೇ ಕೂತ್ಕೊ.
ಅಲ್ಲ ಹೆದರಿಕೆಯಲ್ಲಿ.
ಆ ಎಣ್ಣ ತುಟ್ಟ ಸ್ಥಳ ಇದೆಯಲ್ಲ.
ಬಾ ಬಾ.
ಬಾ ಬಾ ಬಾ.
ಬಾರಗೆ ಬಾ ಬಾರ ಪ್ರೇತದ ಸೇರಿಕು ಈ ಬಂಧನದೊಳು ದಾರುಗೈಸದ ಬಿಡನು ಎನ್ನುತ್ತ ಆರು ಬಡಿದೆ. ಬಾ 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 ಬಾ.
ನೀರು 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 ನೀರು
ಕುಡಿಯುವುದಕ್ಕೇನಾದ್ರೂ
ನೀರು. ಗಾಳಿ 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 ಗಾಳಿ
ಗಾಳಿ ಹೋಗ್ತಾ ಉಂಟು, ಬೇಡ. ಅದು ಅಲ್ಲ, ಆ ಹೆಣ್ಣು ಪ್ರೇತ ಬಹಳ ಜೋರುಂಟು.
ಹೌದಾ?
ನನ್ನ ಗ್ವಾಕಿಗೆ ಬಾಯಾಗಿ ಕುತ್ತಿಗೆಗೆ ಕುಟ್ಟಿ ಚಟ್ಟನ್ನು ಕರೆಯಿತು, ಆಮೇಲೆ ಸರಿ ಮಾಡಿತ್ತು.
ಇಲ್ಲಿಗೆ. ಹಾ ಹಾ ಕೊನೆಗೆ ಅದೇನೋ ತುಂಬಿ ಎಲ್ಲ ಮಾಡಿದ್ರಲ್ಲ.
ಈಗ ಈ ಧೂಮದ ರೂಪದಲ್ಲಿ ಹೆಣ್ಣು ಪ್ರೇತ ತಂಬಿಗೆ ಒಳಗೆ ಉಂಟು.
ಹಾ ಹಾ
ಹೌದಾ?
ಹೌದಾ?
ಹಾ, ಬೇಗ ಮಾತಾಡ್ತೇನೆ.
ಹಾ ಹೌದಾ?
ಹಾ,
ನೀವೇ ನೀವೇ ಮಾತಾಡಿ.
ಮಾತಾಡ್ಸುವ.
ಹೆಣ್ಣು ಪ್ರೇತವೇ, ಇದನ್ನು ಬಂಧಿಸಿದ್ದೇನೆ. ನನ್ನನ್ನು ಬಿಡುವುದಿಲ್ಲ ಹೇಳ್ತಾ ಉಂಟು.
ಹೌದಾ?
ಏನೇ ಅಮ್ಮೇನೆ ಯಾರು ಬಿಡ್ಪುಜ್ಜಿ.
ಹಾ ಪಕ್ಕ.
ಏ ಹಾ, ಬೊಕ್ಕ ಏನ ಬೊಕ್ಕ ಏನ ನಿಕ್ಕಿದಾದ ಬೋಡು, ಬೊಕ್ಕ ನಿಕ್ಕಿದಾದ ಬೋಡು ಗೊತ್ತ. ಹಾ, ಅದಲ್ಲೇ. ಹಾ, ಮಂತ್ರ ಮಾಡ್ಬೇಕಲ್ಲ ಈಗ.
ಹೌದು, ಮಾಡಿ ಮಾಡಿ.
ಓಂ.
ಓಂ ರಾಮಿ ಮತ್ತೆ ಬರ್ತದೆ ಜನ ಬಾಳ ಆಯ್ತು, ಕೂತ್ಕೊಳ್ಳಿ ಆಸರ ಇಲ್ಲ. ಬರ್ತದೆ ಅನ್ನ ಕೂಡ ಆಚೆ ಭಟ್ರು. ಓಂ ರಾಮ್
ಇನ್ನೊಂದು ಬಾರಿ ಕೇಳುವ ಆಸೆಯ ಮಂತ್ರವನ್ನು ಎಲ್ಲರ ಅಪೇಕ್ಷೆ ಮೇರೆಗೆ ಇನ್ನೊಂದು ಬಾರಿ.
ಅಲ್ಲ, ಅದು ಯಾರ್ಯಾರನ್ನೆಲ್ಲ ಒಳಗೆ ಹಾಕಿದ್ರೆ
ಅದು ಒಳಗೆ ಹಾಕಿದ್ದಲ್ಲ, ಒಳಗೆ ಬಿಟ್ಟದ್ದು ಅದನ್ನ. ಒಳಗೆ ಒಂದೇ ಉಂಟದು, ಸೇರಿಸ್ತೇನೆ.
ಹೌದಾ? ಅಲ್ಲ, ಇನ್ನೊಮ್ಮೆ ಹೇಳಿ.
ಹಾ.
ಏನೇನೊಮ್ಮೆ
ಓಂ ರಾಮ್ ಹ್ರೀಂ ಬಾಸ್ಕೋಡ ಆಟ ಕೆಲ ಬಾಳ ಕೂತ್ಕೊಳ್ಳಿಕ್ಕೆ ಆಸನ ಇಲ್ಲ. ತಲ್ಲಿ ಬಟ್ಟೆ ಹಾಕಿ ಅನ್ನ ಕೊಡಿ ಬಾಬನೆ ತಿರುಗ್ತೀನಿ. ಓಂ ಸುಬ್ಬು ಇಲ್ಲಿ ಇಲ್ಲಿ ಉಂಟು. ಈಗ ಆ ಹೆಣ್ಣು ಪ್ರೇತವನ್ನು ಅದೇ ಕೋಣೆಯಲ್ಲಿ ದಿಗ್ಬಂಧನ ಮಾಡ್ಬೇಕು.
ಹೌದು ಸ್ವಾಮಿ.
ಹಾ, ದಿಗ್ಬಂಧನ ಮಾಡ್ಬೇಕಾ? ನಾವು ಪ್ರಧಾನ ದೇವತೆ ಕುಟ್ಟಿ ಚಾತನ ಉಂಟು, ಆ ಹಿಡ್ಕೊಂಡೆ ಹೋಗ್ತೇನೆ. ಬಾ ಕುಟ್ಟಿ ಚಾತನ ಬಾ.
ಇದು ಚಾತನ ವಿಶೇಷ ಒಂದು
ಇದನ್ನು ಕುಟ್ಟಿ ಚಾತನ್ ಅದು ಇದು ಹೇಗೆ ಹೇಳ್ತಾರೆ ಹಾಗೆ ಮಾಡುವುದು ನಾನು. ಏ ಕುಟ್ಟಿ ಚಾತನ್, ಈಗ ಹೋಗುವ ದಾರಿ ಯಾವುದು? ಆ ಕಡೆ ನೋಡ್ತಾ ಉಂಟು, ತೋರಿಸು.
ಐದು ವರ್ಷ ಬಿಟ್ಟು
ಸರಿ ತೋರಿಸು.
ಅಲ್ಲ, ನಾನು ನೋಡುವುದು ಯಾಕೆ?
ಅದು ನಿನ್ ಮೇಲೆ ಅನುಮಾನ ಬರ್ತಾ ಉಂಟು. ಆ ನೀತಿ ನೀನು ಬೇಸರ ಮಾಡ್ಕೊಳ್ಬೇಡ. ನಿನ್ನ ನನ್ನ ಅಪ್ಪ ನೀನೇ ನೋಡುದಲ್ಲ. ಆ ಈಗ ಅಲ್ಲಿಗೆ ಹೋಗುವ. ಓಂ ಮೇಘನಾಥ ಕಟಪಟೆ ಗಾತೆ ಪೀಠೆ ವರ್ತತೆ ವಿದ್ಯುತ್ ಕೋಟಿ ಪಿಟಿ ಪಿಟಿ ಪೀಟಿ ಪಿಟಿ ಬಿಶ್ಯತೆ ಜಂಬೂ ಕಟು ಕಕ್ಕೋಟು ಕಾಟೋ ಕೋಟು ಕುಟ್ಕುಟಿ ಕಾಟೋ ಕೋಟೋ ಕೂಟೋ ಕೋಟ ಕಟ್ಟಡ ಕಾಕಾ ಕೀಕಿ ಕುಕೋ ಕಂ ಕಹ.
ಮುಟ್ಟಾರಿ, ಮುಟ್ಟಾರಿ, ಹಿಟ್ಟಾರಿ, ತೋಟಾರಿ, ಇಟ್ಟಾರಿ, ಮುಟ್ಟಾರಿ.
ಅಯ್ಯಪ್ಪ.
ಇದ ಆ ಗಟ್ಟಿಯೊಳಗೆ ಆ ಪೇತ ದಿಗ್ಬಂಧನ ಮಾಡಿದ್ದೇನೆ.
ಹಾ ಹಾ ಹಾ, ಸಮಸ್ಯೆ ಇಲ್ಲ.
ಇನ್ನು ಸಮಸ್ಯೆ ಇಲ್ಲ ಇದಕ್ಕೆ. ಆ ತಾಕೋಡು ತಾಕೋಡು ಬೀಗದ ಕೈ.
ಹಾ, ಕಾಪುಡು ಬೀಗದ ಕೈ.
ಆ ಈ ದಿನಕ್ಕೆ ಹಿಂದೆಗೆ ಇದು ಹಿಂದೆಗೆ ಕೊಟ್ಟೆ.
ಹಾ ಹಾ ಹಾ, ಯಾಕೆ?
ಆಗಾಗ ಹೋಗಿ ಬಾಗಿಲು ತೆಗಿತೀಯಾ?
ಹಾ ಹಾ,
ಬಾಗಿಲು ತೆಗಿ, ನಿನ್ ಮಾತಿ ಹೀರ್ತದೆ ಹೊರಗಡೆ.
ಅಯ್ಯಯ್ಯೋ,
ಅಲ್ಲಿ ನೀನು ಹೋಗ್ಲಿಕ್ಕಿಲ್ಲ, ಈ ಬೀಗದಕ್ಕೆ ಯಾರಿಗೂ ಕೊಡ್ಲಿಕ್ಕೂ ಇಲ್ಲ,
ಹಾ ಆ ಭದ್ರವಾಗಿ ನಾನೇ ಇಡಬೇಕು.
ಆ ಕೋಣೆ ಕಡೆ ನೋಡ್ಲಿಕ್ಕಿಲ್ಲ, ಆ ಕೋಣೆ ಪ್ರವೇಶ ಮಾಡ್ಲಿಕ್ಕಿಲ್ಲ.
ಹಾ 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 ಹಾ, ಇಲ್ಲ
ಬೀಗ ತೆಗಿದೆ ಅಂತ ಆದ್ರೆ ಮತ್ತೆ ಹೊರಗಡೆ ಪ್ರೇತ ಬಂದು ನನ್ನ ಕುತ್ತಿಗೆ ಬಾಯ ಆಗ್ತದೆ. ನನಗೆ ಕುಟ್ಟಿ ಚಾಕರುಂಟು, ಸಮಸ್ಯೆ ಇಲ್ಲ. ನಿಕ್ಕಿ ಯಾರಿದ್ದಾರೆ?
ಗತಿಯೇ ಇಲ್ಲ.
ಜಾಗ್ರತೆ ಮಾಡು. ನನ್ನ ಕೆಲಸ ಆಯ್ತು.
ಹಾ,
ಆಗಲೇ ಮಹದುಪಕಾರವನ್ನು ಮಾಡ್ತೀರಾ ಸ್ವಾಮಿ.
ನನಗೆ ಸಿಂಬಳ ಯಾರು ಕೊಡುವುದು?
ಏ ಸಂಬಳ
ಯಾವುದು?
ನನಗೆ ಸಿಂಬಳ ಕೊಡುವುದು ಯಾರ?
ವೇತನ ಕೊಡ್ಬೇಕು.
ಸಿಂ
ವೇತನ
ವೇತನ ವೇತನ
ಆ
ಭಾಷೆ ಸಂಬಳ ಸ್ವಾಮಿ.
ಎಲ್ಲ ಸರಿ ಆಯ್ತಲ್ಲ? ಅಲ್ಲ ಸರಿ ಆಯ್ತಲ್ಲ?
ಹಾ, ಸರಿ ಆಯ್ತು.
ಮತ್ತೆ ಸರಿಯಾದ್ರೆ ಮತ್ತೆ ಹೇಳುವವರು ಇದ್ದಾರೆ, ಅವನಿಗೆ ಏನೂ ಬರುದಿಲ್ಲ ಅಂತ ಹೇಳುವವರು ಇದ್ದಾರೆ.
ಹಾ, ಹೌದಾ?
ಹಾ, ಅದಕ್ಕೆ ಹೇಳಿದ್ದು.
ಈಗ ಅಷ್ಟು ವಿಶ್ವಾಸ ಬಂದಿದೆ. ಮತ್ತೆ ನಿಮಗೆ ಎಷ್ಟು ಕೇಳ್ತೀರೋ ಮತ್ತೆ ಸ್ವಲ್ಪ ಸೇರಿಸಿ ಕೊಡ್ತೇವೆ.
ಹಾ ಆಯ್ತು, ಸರಿ, ಜಾಗ್ರತೆ.
ಕೈ ತುಂಬ ಕೊಡ್ತೇವೆ.
ಆಯ್ತು.
ಹಾ, ಬರ್ತೇವೆ. ಹೋಗಿ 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 ಹೋಗಿ.
ಓ.
ಅರೆ ಭಾಗವತರೆ, ನಿಕ್ಕು ಸಮೋಸ ಉಂಡಾ?
ಸಮೋಸ
ಹಾ, ಇದಕ್ಕೆ ಸಮೋಸ ಉಂಡಾ?
ಸಮಸ್ಯೆ ಸದ್ಯಕ್ಕೆಂತ ಕಾಣುವುದಿಲ್ಲ ಮಾರ್ರೆ.
ಹಾ, ಇದ್ರೆ ಅಲ್ಲಿ ಪರಿಹಾರ ಮಾಡ್ತೇನೆ.
ಹ್ಮ್ ಇಷ್ಟೊತ್ತು ಕೂತ್ಕೊಳ್ಳೋದು, ಇನ್ನು ಎಷ್ಟೊತ್ತು ಕೂತ್ಕೊಳ್ಳೋದೇ ಸಮಸ್ಯೆ.
ಹಾ, ನೀವು ಸುಳ್ಳು ಹೇಳಿದ್ರೆ ಇನ್ನು ಸ್ವಲ್ಪ ಹೊತ್ತು ನಿಮ್ಮನ್ನ ಎಬ್ಬಿಸಿ ಬೇರೆ ಕೂರಿಸಿ ಬಿಡ್ತೇನೆ ನಾನು.
ಆ ಕೆಲಸ ಆದಷ್ಟು ಬೇಗ ಮಾಡಬೇಕು.
ನೀವು ಅದನ್ನೇ ಕಾಯ್ತಿದ್ರೆ ಮನೆಗೆ ಹೋಗ್ಬೇಕು ಅಂತ ಅಲ್ವಾ?
ಹ್ಮ್
ಅದಾಗುದಿಲ್ಲ, ನಿಮ್ಮದು ಪೂರೈಸ್ಕೊಂಡೇ ಹೋಗ್ಬೇಕು.
ಹ್ಮ್ ಹಾ, ಕಮಲಶಿಲೆಗ
ನಾವು ಹೋಗುದು ಎಲ್ಲಿಗೀಗ? ತಾಮಶಲೆಯ ತಾಮಶಲೆ.
ತಾಮ್ರಶಿಲೆ.
ಆ ಆ ನಿನ್ನ ಚಂದ ಬೆಳೆದ ಆದ್ರೂ ಹೊರದೇ ಹೋಗಿ.
ಹಾ.